ಹೇಳಿದ್ದಾನೆ. ಹಿರಿಯರಾದ ನಳ ನೀಳ ಜಾಂಬವ ಮುಖ್ಯರೆಲ್ಲ ಅಗತ್ಯವಾಗಿ ಬೇಕಾದವರು ಎಲ್ಲಿದ್ದಾರೆ ಸಹೋದರವರು? ನಮ್ಮವರೇ ಅಭಿವಾದನಗಳು ಹೇಳಿ. ಆದರೆ ಹಿರಿಯರಾದಂತಹ ನೀವು ನಮ್ಮ ಜೊತೆಯಲ್ಲಿದ್ದೀರಿ. ನಮ್ಮವನೇ ಆದಂತಹ ನಳ ನೀಳ ಸುಷೇಣ ಮುಖ್ಯರಾದಂತಹ ಸಮಸ್ತ ಕಪಿಗಳು ನಮ್ಮ ಜೊತೆಯಲ್ಲಿಯೇ ಬಂದು ಸೇರಿದವರಿದ್ದಾರೆ. ಇಷ್ಟು ಮಂದಿ ಈಶರನ್ನೆಲ್ಲ ಒಗ್ಗೂಡಿಸಿದ್ದಾನೆ ನಿಮಗೆಲ್ಲ ಈಶನಾಗಿರುವಂತಹ ಸುಗ್ರೀವ. ನೀವೆಲ್ಲವರು ಇನ್ನೂ ಸೀತಾನ್ವೇಷಣಾ ಕಾರ್ಯದಲ್ಲಿ ಶ್ರೀರಾಮನ ಕರಸೇವಕರಾಗಿ ಶ್ರಮಿಸುವುದಕ್ಕೆ ಬಂದವರಿದ್ದೀರಿ.
ಸಿದ್ಧರಾಗಿದ್ದಾರೆ ಎಲ್ಲರೂ ಕೂಡ.
ರಾಮ ಸೇನೆಯಲ್ಲೇ ದುಡಿಯುವವರು ನೀವೆಲ್ಲ.
ಹೌದು.
ರಾಮ ಸೇನೆ ಉಂಟು, ಎಲ್ಲರೂ ಇದ್ದಾರೆ. ಮುಂದಾಳುತ್ವವನ್ನು ಮಾಡಬಲ್ಲ ಸಮರ್ಥ ನಮ್ಮವನೇ ಆಂಜನೇಯ.
ಆಂಜನೇಯ ಇದ್ದಾನೆ ಇಲ್ಲಿ.
ಹನುಮಂತ ಎಲ್ಲಿದ್ದಾನೆ? ಓ
ಜಯ ಜಯ ರಾಮ ಹರೇ ಸೀತಾಪತಿ ಜಯ ಜಯ ರಾಮ ಹರೇ ಜಯ ಜಯ ರಾಮ ಹರೇ. ಭೀಮ ಪರಾಕ್ರಮಿ ಭಕ್ತರಂಗಮಣಿ ಕೋಮಲ ರೂಪ ಕರೇ ರಘುರಾಮ ಜಯ ಜಯ ರಾಮ ಹರೇ ರಾಮ ಜಯ ಜಯ.
ಜಯ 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 ಶ್ರೀರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮೋ ನಮಃ.
ರಾಮ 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 ಆಂಜನೇಯ
ರಾಮ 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 ಪ್ರಭೋ ರಾಮ ರಾಮ.
ರಾಮ
ಎದ್ದೇಳಪ್ಪ. ಓ ಆಂಜನೇಯ, ನಿನ್ನನ್ನು ಈ ಕಾಲದಲ್ಲಿ ಇವರೆಲ್ಲರಿರುತ್ತಾ ಭರಿಸುವುದಕ್ಕೆ ಕಾರಣ ಬಲ್ಲೆಯ?
ರಾಮ.
ರಾಘವ
ದಾರಿಗಳು ಮೂಡಿ ಬಂದವು. ನಮಗೆ ಲಂಕೆಗೆ ಹೋಗುವುದಕ್ಕೆ ದಾರಿಯನ್ನು ತೋರಿಸಿದ್ದಾನೆ ಇಲ್ಲಿಗೆ ತಂದು. ಅದಲ್ವ ಬೋರ್ಗರೆಯುತ್ತಿರುವ ಸಮುದ್ರ, ಇದನ್ನು ಹಾರಬೇಕಲ್ವಾ?
ಸಮುದ್ರ ಹಾರಬೇಕು.
ನೂರು ಯೋಜನ. ಯಾರಿದ್ದಾರೆ?
ಓ ಅಜ್ಜನೇ ನಾನು.
ಅಲ್ಲ, ನೀವೇನಜ್ಜ ಹೀಗೆ ಮಾಡುದು?
ಏನು
ನಿಮಗೆ ಈಗೀಗ ನೆನಪು ಕೂಡ ಅಷ್ಟು ಬಕ್ಕ ಬರುವುದಿಲ್ಲ ಅಂತಲ್ಲ?
ಯಾವುದು ಎಲ್ಲಿ ತಪ್ಪಿದ್ದೇನೆ ನಾನು?
ಅಜ್ಜ, ನಾನೇ ನಿಮ್ಮ ಜೊತೆಯಲ್ಲಿ ಹೊಸಪಣ್ಣ, ಎಷ್ಟು ಸಮಯದಿಂದ ನಿಮ್ಮ ಜೊತೆಯಲ್ಲಿದ್ದೇನೆ, ಆದ್ರೂ ನಾನು ಏನಂತ ನಿಮಗೆ ಗೊತ್ತಾಗ್ಲಿಲ್ಲ ಅಲ್ಲ?
ಓ, ಅಳಬ ಅಳಬ, ನನ್ನಷ್ಟು ಅಳಬಲ್ಲ. ಮೊನ್ನೆ ನನ್ನ ಕಣ್ಣಿಗೆ ತಿರುಗೇ ಹುಟ್ಟಿದ್ದಾನೆ ಅನ್ನು ಬನ್ನು. ಹೌದು. ಆ ನಿನ್ನ ಸಾಮರ್ಥ್ಯ ಏನ್ ಮಾಡ್ತಿ ಮಗ?
ಅಜ್ಜ, ನನ್ನ ಸಾಮರ್ಥ್ಯವನ್ನು ಇನ್ನೊಮ್ಮೆ ನಿಮಗೆ ನೆನಪಿಸ್ತೇನೆ ನಾನು. ನಾನು ಮನಸ್ಸು ಮಾಡಿದ್ರೆ ಮೂವತ್ತಕ್ಕೆ ಹಾರಿಯೇನು, ಇನ್ನು ಹೆಚ್ಚು ಬೇಕಾ?
ಮೂವತ್ತು ಸಾಕಾಗ್ತದ?
ಅರವತ್ತಕ್ಕೆ ಹಾರಿಯೇನು, ಇನ್ನು ಹೆಚ್ಚು ಬೇಕಾ? ತೊಂಬತ್ತಕ್ಕೆ ಹಾರಿಯೇನು. ಮನಸ್ಸು ಮಾಡಿದ್ರೆ ಆಚೆ ದಡಕ್ಕೆ ಹಾರಿಯೇನು. ಹಾರಬಹುದು, ಆದ್ರೆ ಪುನಃ ಹಿಂದಕ್ಕೆ ಬರ್ತೇನಂತ ನನಗೆ ಚಿಂತೆ ಆಗಿದೆ.
ನಿಲ್ಲು, ಅವಸರ ಮಾಡಬೇಡ.
ಅದೇ ತಲೆ ವಿಷಯದ್ದು.
ನೀರೇ ಕಲಿ ಹನುಮ ನಮ್ಮವರೋಡು ನೀನೇ ಕಲಿ ಹನುಮ. ಆ ನೀನೇ ಕಲಿ ಹನುಮ ನಮ್ಮವರುಳು ನೀನೇ ಕಲಿ ಹನುಮ. ನೀನೆ ಕಲಿಯು ನಮ್ಮ ವಾನರರೊಳಗಿಲ್ಲ, ನೀನೆ ಕಲಿಯು ನಮ್ಮ ವಾನರೊಳಗೆಲ್ಲ ಸಾನಂದದಿಂದ ಸಾಗದ ತಗ್ಗಿಸುವುದಕ್ಕೆ ನೀನೇ ಕಲಿಹನು ನಮ್ಮವರುಳು, ನೀನೇ ಕಲಿ ಹನುಮ ಹನುಮ.
ಮಗು ಅಂಗದ, ನಿನ್ನ ಸಾಮರ್ಥ್ಯ ಏನು ಅಂತ ನಿನ್ನ ಅಪ್ಪನಿಂದಲೂ ನಾನು ತಿಳ್ಕೊಂಡಿದ್ದೇನೆ, ನಾನು ಅನುಭವ ಮಾಡಿಕೊಂಡಿದ್ದೇನೆ.
ಏನಜ್ಜ? ಹ್ಮ್ ಹ್ಮ್
ಮಹಾ ಸಮರ್ಥನಾಗಿದ್ದೀಯಪ್ಪ.
ಮತ್ತೆ ಹ್ಮ್
ಯಾವ ಕಾರ್ಯವನ್ನು ಕೂಡ ಸಾಧಿಸಬಹುದು, ಸಾಧಿಸ್ತೇನೆ ಅಂತ ಹೇಳಿದ್ರೆ ಖಂಡಿತವಾಗಿ ಆ ದಾರಿಯನ್ನು ಹಿಡಿದುಕೊಂಡು ಹೋಗತಕ್ಕವನು.
ಹ್ಮ್
ಆದ್ರಿಂದ ನೂರೆಷ್ಟು ಮೂವತ್ತ ಇಲ್ಲ ತಪ್ಪಿದ್ರೆ ಅರವತ್ತು, ಇಲ್ಲಾದ್ರೆ ನೂರು ತೊಂಬತ್ತು, ನೂರು ಸರಿ.
ಮೂವತ್ತು, ಅರವತ್ತು, ತೊಂಬತ್ತು, ನೂರಿಪ್ಪತ್ತಕ್ಕೂ ಆರ್ಯನು.
ಆದ್ರೆ
ನೂರ ಇಪ್ಪತ್ತಾಗತ್ತಿಲ್ಲ, ನೂರು ಸಾಕು ನನಗೆ.
ಬಾ, ಇಲ್ಲಿಂದ ಸಮುದ್ರ ಲಂಕಾಪಟ್ಟಣದ ಮಧ್ಯದಲ್ಲಿ ನೂರು ಯೋಜನೆ ಉಂಟು, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಹೌದಜ್ಜ, ಹೌದು.
ನೀನು ಹಾರ್ತಿ, ಆಯ್ತಾ, ಮುಗೀತ?
ಅದೇ ಅಜ್ಜ ನನಗೂ ಕೂಡ ಸಮಸ್ಯೆ ಆಯ್ತು.
ನೀನು ಅಲ್ಲಿ ಹೋಗಿ ಹಿಂದೆ ಬರಬೇಡ, ಹಾರಬಹುದು, ಆಯಾಸ ಆಗ್ತದೆ ನಮ್ಗೆ ಜನಗ ಕಮ್ಮಿ ಕಡಿಮೆ ಆಯ್ತಲ್ಲ.
ಅದೇ ಇಲ್ಲಿಂದ ಆಚೆ ಹಾರಿಯೇನು, ಹಾರುವಾಗ ನನಗೆ ಆಯಾಸ ಆಗುದಿಲ್ಲ, ಪುನಃ ಇಲ್ಲಿಗೆ ಬರಬೇಡ. ಅಲ್ಲಿ ಉಳಿದ್ರೆ ಮತ್ತೊಬ್ಬ ಬರ್ಲಿಕ್ಕಾಗದಿದ್ರೆ ನಾನು ಅಲ್ಲೇ ಉಳಿತೇನೆ.
ಅದಕ್ಕೆ ನಿನ್ನನ್ನು ತಡೆ, ನಿಲ್ಲು, ನಮ್ಮ ಕೂಟದಲ್ಲಿ ಸಮರ್ಥರು ಇದ್ದಾರೆ, ಆಯಾ ಆಯಾ ಕೆಲಸ ಅವರವರು ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತದೆ, ಎಲ್ಲವರಿಗೂ ಆಗುದಿಲ್ಲ.
ಅದೌದು, ಆಗುದಿಲ್ಲ.
ಅದು ನಿನ್ನ ಕೆಲಸ ಅಲ್ಲ ಹನುಮಂತ. ಹನುಮಂತ, ನಾನು ಇಲ್ಲಿ ನಾನಿಲ್ಲಿ ಇದ್ದೇನೆ.
ಜಾಂಬೂರೇ, ಹ್ಮ್
ಹುಡುಗನ ಪ್ರಶ್ನೆಗೆ ಉತ್ತರ ಕೊಟ್ಟೆ, ಆದ್ರೆ ವಿಷಯವನ್ನು ಚೆನ್ನಾಗಿ ಆಲೋಚನೆ ಮಾಡುವಾಗ ಮಹತ್ ಕಾರ್ಯ, ರಾಮನ ಮಡದಿಯಾದಂತಹ ಸೀತೆಯನ್ನು ಹುಡುಕುವುದು ಸಾಮಾನ್ಯ ಕೆಲಸವಲ್ಲ.
ಹಾ ಏನು ನಾನು ಕಿವಿಗೊಡ್ತಾ ಇದ್ದೇನೆ.
ಆದ್ರಿಂದ
ಒಬ್ಬ ಮೂವತ್ತಾರ್ತೇನೆ ಅಂತ ಹೇಳಿದ, ಒಬ್ಬ ಅರವತ್ತಾರ್ತೇನೆ ಅಂತ ಹೇಳಿದ, ಮತ್ತೊಬ್ಬ ತೊಂಬತ್ತು ಹೇಳಿದ, ಇನ್ನೊಬ್ಬ ನೂರು ಆರು ಏನು ಹಿಂದೆ ಬರ್ಲಿಕ್ಕಿಲ್ಲ ಅಂತ ಹೇಳಿ.
ಮತ್ತು ಹೌದು ಹೌದು ಆರು ಏನು ಬರ್ಲಿಕ್ಕಿಲ್ಲ, ಅರ್ಧದಲ್ಲಿ ನಿಂತು ಸಮುದ್ರಕ್ಕೆ ಬೀಳ್ತಾನೆ.
ಮೋಸ ಆಯ್ತಲ್ಲ ಜಾಂಬವ್ರೆ.
ಇಲ್ಲಪ್ಪ, ಮೋಸ ಆಗ್ಲಿಲ್ಲ, ಮೋಸ ಆಗ್ಲಿಲ್ಲ. ನೀನೇ ಈ ಕೂಟದಲ್ಲಿ ಸಮರ್ಥನು ಮತ್ತು ಇನ್ನು ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯವಿಲ್ಲದ ಕೆಲಸ ಯಾವುದನ್ನು ಮಾಡ್ತಾನೋ ಅವನಿಗೆ ಕಲಿ ಎಂಬ ಹೆಸರು ಬರ್ತದೆ.
ಹಾ
ಅಗ್ರಗಣ್ಯ ಮತ್ತು ಪರಾಕ್ರಮಶಾಲಿ, ಸಾಮರ್ಥ್ಯ ಇವನು ಇದ್ದವ, ವಿದ್ಯಾವಂತ, ಇವನಿಗೆ ಕಲಿ ಅನಿಸಿಕೊಳ್ತದೆ.
ಹಾ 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 ಹಾ
ಅಂತ ಒಂದು ಕೆಲಸ ನಮ್ಮ ಕೂಟದಲ್ಲಿ ಮಾಡಬೇಕಾಗಿದ್ರೆ ನೀನೇ ಕಲಿ ಹನುಮ. ಈ ಸಮುದ್ರವನ್ನು ಹಾರಿ ಲಂಕೆಯನ್ನು ಸೇರಿ ಸೀತೆಯನ್ನು ಹುಡುಕಿಕೊಂಡು ಬರ್ಬೇಕಾಗಿದ್ರೆ ನೀನೇ ಸಮರ್ಥ, ನೀನೇ.
ಹಾ ಹಾ
ಜಾಂಬವರ ನುಡಿಗೇರ್ದು ಒಪ್ಪಿರುವ ನಂದನಗೆ ಕೈ ಮುಗಿದು ಕೇಳಿ ಶರಣಿಯ
ಜಾಂಬವರೇ,
ಆಂಜನೇಯ
ಮೂಕರಂತೆ ಕೂತಿದ್ದೆ, ಒಬ್ಬೊಬ್ಬರ ಮಾತನ್ನು ಆಲಿಸ್ತಾ ಇದ್ದೆ.
ಹಾ ಹಾ
ಹೋಗ್ತೇನೆ ಬರ್ತೇನೆ, ಬರುವುದಕ್ಕಾಗುವುದಿಲ್ಲ.
ಹಾ
ಈ ಗೊಂದಲದ ಸ್ಥಿತಿಯಲ್ಲಿರುವಾಗಲೇ ಅವರನ್ನೆಲ್ಲ ಸಮಾಧಾನಿಸಿ ಕುಳಿತುಕೊಳ್ಳುವಂತೆ ತಿಳಿಸಿ ನನ್ನತ್ತ ಬಿಟ್ಟು ತೋರಿಸಿ ನೀನೇ ಕಲಿ ಹನುಮ ತೋರಿಸಿದ್ದೀರಿ.
ಹಾ ಹಾ ಹ್ಮ್ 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 ಸರಿಯಪ್ಪ.
ಜಾಂಬವರೇ, ನನ್ನ ಶಕ್ತಿ ಏನು ಅಂತ ನನಗೆ ಗೊತ್ತಾಗಬೇಕಾಗಿದ್ರೆ ಇನ್ನೊಬ್ಬ ಸೂಚಿಸಬೇಕು.
ಓ ಹ್ಮ್ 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 ಹ್ಮ್
ಅದು ಋಷಿ ಶಾಪ, ಅದು ಇನ್ನೂ ಉಂಟು ಗುಪಿತವಾಗಿ. ನೀವು ಹೇಳ್ತಾ ಇದ್ದಾಗ ನನ್ನ ನರ ನಾಡಿಗಳು ಸೆಟೆದು ನಿಂತವು.
ಹ್ಮ್
ನನ್ನಲ್ಲಿ ಶಕ್ತಿ ತುಂಬಿ ಹರಿಯುವುದಕ್ಕೆ ಪ್ರಾರಂಭಿಸಿತು.
ಹ್ಮ್
ಏನನ್ನಾದರೂ ಮಾಡಬಲ್ಲೆ, ಯಾವುದನ್ನಾದರೂ ಸಾಧಿಸಬಲ್ಲೆ ಎಂಬಂತಹ ಒಂದು ಆತ್ಮವಿಶ್ವಾಸ ನನ್ನಲ್ಲಿ ಹುಟ್ಟಿಕೊಂಡಿದೆ.
ಹ್ಮ್ ಹ ಓ ಹ್ಮ್
ಜಾಂಬವರೇ, ಹೇಳಿ, ಸಮುದ್ರವನ್ನು ಮುಕ್ಕಿ ನೀರು ಕುಡಿಬೇಕಾ, ಅಲ್ಲ ಕೈಲಾಸ ಪರ್ವತವನ್ನು ಗುದ್ದಿ ಪುಡಿ ಮಾಡಬೇಕು, ಪ್ರಪಂಚವನ್ನೇ ಎತ್ತಿ ಬೀಸಾಡಬೇಕಾ, ಏನು ಮಾಡಬೇಕು ಹೇಳಿ?
ಹ್ಮ್ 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 ಹ್ಮ್
ನಾನು ಮಾಡ್ತೇನೆ ಜಾಂಬವರೇ, ನಾನು ಮಾಡ್ತೇನೆ.
ಹನುಮಂತ, ಅದಕ್ಕೋಸ್ಕರವಾಗಿ ನಿನ್ನನ್ನು ನಾನು ಆರಿಸಿದ್ದೇನೆ.
ಓ.
ಕೊಗ್ಗದೆ ಕೊನರದೆ ಲಂಕೆಯೊಳು ಸಿಲುಕದೆ.